ಇರಲಿ ಇರಲಿ, ಯಾರ ಹತ್ರನಾರು ಇರಲಿ, ಒಟ್ನಲ್ಲಿ ಚೆನ್ನಾಗಿರಿ ನೀವು. ಈ ಇದು ಬಿಟ್ಬಿಡಿ. ಒಟ್ಟಿನಲ್ಲಿ ಏನೋ ಭಗವಂತ ಕೊಡ್ತಾನೆ, ಕೊಟ್ಟಿದ್ದ ಟೈಮಲ್ಲಿ ತಗ್ಗಿ ಬಗ್ಗಿ ನಡ್ಕೊಂಡ್ರೆ ಭಗವಂತ ಇನ್ನೂ ಜಾಸ್ತಿ ಮಾಡ್ತಾನೆ. ಅದು ಬಿಟ್ಬಿಟ್ಟು
ನಾನೇನು ಮಾಡ್ತಿದ್ದೀನಿ? ತಗ್ಗಿ ಬಗ್ಗಿ ನಡ್ಸದೆ ನನ್ನ ಜಾಗ ನಾ ರೆಡಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನು ಮಾಡ್ತಿದ್ದೀನಿ?
ಮಾಡಿಸ್ಕೊಳ್ಳಿ ಅಪ್ಪ, ಮಾಡಿಸ್ಕೊಳ್ಳಿ. ಕಂಡವ್ರ ಜಾಗಕ್ಕೆ ಕೈ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ red FM Kannada.
Hello.
Hello,
Hello, ಯಾರು?
ಇದು ಛಾಯಾಕನ ಇದು?
ಹಲೋ,
ಛಾಯಾಕನ ಇದು?
ನಾನು ಅವ್ರ ಅಮ್ಮನ ಹತ್ರ ಇದ್ದೆ, ಆಮೇಲೆ ಮಾಡಿಸ್ತೀನಿ.
ಮಾಡ್ಸಾರಂತೆ. ಎಲ್ಲಿದ್ದೀರ ನೀವೀಗ?
ಯಾರು?
ನಾನು ಇಲ್ಲಿ ನವೀನ ಅಂದ್ಬಿಟ್ಟು.
ನವೀನನಾ? ನಾನು ಆಫೀಸ್ ಹತ್ರ ಇದ್ದೀನಿ.
ಯಾವ ಆಫೀಸು?
ಅದೇ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಐತಲ್ಲ, ಜಾಗದ್ದು ರಿಜಿಸ್ಟ್ರ್ ಮಾಡಿಸ್ತಾರಲ್ಲ, ಅಲ್ಲಿದ್ದೀನಿ.
ಯಾಕೆ, ಏನು?
ನನ್ನ ಜಾಗ ಐತಲ್ಲ ಕಾಲೇಜಿಗೆ, ಅದನ್ನ ರಿಜಿಸ್ಟ್ರ್ ಇದು ಮಾಡಿಸ್ತಾ ಇದ್ದೀನಿ.
ಯಾರ ಹೆಸ್ರಕ್ಕೆ?
ನನ್ನ ಹೆಸ್ರೇ.
ನಿಮ್ಮ ಹೆಸ್ರಕ್ಕ?
ಹಾಂ, ಅದೇನೋ ESC ಅದೇನೋ ಮಾಡಿಸ್ಬೇಕಂತಲ್ಲ ಈಗ, ಅದನ್ನು ಮಾಡಿಸ್ತಾ ಇದ್ದೀನಿ.
ಇದಕ್ಕಿದ್ದಂಗೆ?
ಹ್ಞೂ, ಕಂದಾಯ ಎಲ್ಲ ಕಟ್ಬಿಡು, ಅದು ಮಾಡಿಸ್ಲೇಬೇಕಂತಲ್ಲ, ಅದಕ್ಕೆ ಮಾಡಿಸ್ತಾ ಇದ್ದೀನಿ.
ಹಾಂ, ಬೇಗ ಮಾಡಿಕೊಡ್ತಾರಂತ?
ಹ್ಞೂ, ಮಾಡಿಕೊಡ್ತಾರೆ ಅಂದರು, ಅದಕ್ಕೇ ಎಲ್ಲ ಮಾಡಿಸ್ತಾ ಇರೋದು.
ನೀವು ನನಗೆ ಹೇಳೋದಲ್ವ ಮುಂಚೆನೇ ಒಂದು ಮಾತು?
ಯಾರು ನೀನು? ಗೊತ್ತಿಲ್ಲಲ್ಲ.
ವಾ, ಆಯಿತು. ನೀವು ಯಾಕೋ ಜಾಗ ಬಂದಮೇಲೆ ನಿಮಗೆ ಕಾಲು ನೆಲದ ಮೇಲೆ ನಿಂತಲ್ವೇನೋ. ಆಯಿತು ಅಕ್ಕ, ಆಯಿತು.
ಅಯ್ಯೋ, ಹೇಳು ಯಾರು ಅಂತ, ಬೈಬೇಡ.
ಬೈತಲ್ಲ ನಿಜವಲ್ಲೂ.
ಏನು ಹೇಳು ಯಾರು ಅಂತ.
Thanks ಅಕ್ಕ. ನಾನು ಇಷ್ಟೊಂದು ನೀವು ಇದು ಮಾಡ್ಕೊಂಡು ಮನಸ್ಸಲ್ಲೂ ಇಟ್ಕೊಂಡಿಲ್ಲ, ಮೊಬೈಲಲ್ಲೂ ಇಟ್ಕೊಂಡಿಲ್ಲ ಅಂದರೆ ನೀವು. ಆಯಿತು, thanks.
ಅಯ್ಯೋ, ಸರಿಯಾಗಿ ಹೇಳಪ್ಪ ಯಾರು ಅಂತ, ನನಗೆ ತಲೆ ಇದು ಮಾಡ್ಬೇಡ. ನನ್ನ ಕೆಲಸದವರು ಫೋನ್ ಮಾಡ್ತಾ ಇರ್ತಾರಲ್ವ, ಅದಕ್ಕೆ ಗೊತ್ತಾಗಲ್ಲ, ಅದಕ್ಕೆ ಹೇಳು.
ಇಲ್ಲಿ ಕೆಲಸದವನಾಗ್ಬಿಟ್ಟು ನಂಗಾರೆ ನಾನೀಗ.
ಹೇಳು.
ಇಲ್ಲ ಇಲ್ಲ, thanks ತುಂಬ. ಏನೋ ಒಳ್ಳೇದಲ್ಲಿ ಜಾಗ ತಗೊಂಡಿದ್ರೆ ನೆಕ್ಸ್ಟ್ ಜಮೀನು ತಗೊಳ್ಳಿ. ಒಟ್ನಲ್ಲಿ ದೇವ್ರು ಚೆನ್ನಾಗಿಟ್ಟಿರಲಿ ನಿಮ್ಮನ್ನ.
ಜಾಗ ತಗೊಂಡಿಲ್ಲ, ಗೌರ್ಮೆಂಟ್ ಜಾಗ ನಾನು ಕೊಟ್ಟಿದ್ನ, ಇದು ಮಾಡಿಸ್ಕೊತಾ ಇದ್ದೀನಿ ಅಷ್ಟೇ.
ಆಯ್ತಾಯ್ತು. ಒಟ್ಟಿನಲ್ಲಿ ದಯವಿಟ್ಟು ಈ ಬುದ್ಧಿ ಕಲಿಬೇಡಿ ಇನ್ಮೇಲಾರು. ದೇವ್ರು ಭಗವಂತ ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ. ದೇವ್ರು ಚೆನ್ನಾಗಿ.
ಅಯ್ಯೋ, ಯಾರು ಅಂತ ನಂಗೆ ಗೊತ್ತಿಲ್ಲ, ಏನಕ್ಕೆ ಏನೇನು ಮಾತಾಡ್ತಿದ್ದೆ, ಸರಿಯಾಗಿ ಯಾರು ಅಂತ ಹೇಳು. ಹ್ಞೂ.
ಇಲ್ಲ ಇಲ್ಲ, ಮನ್ಸಿಗೆ ನೀವು ರಾಡೆ ಹಾಕ್ಬಿಟ್ರಿ ಸೀದಾ.
ಅಯ್ಯೋ, ನೀನು ಯಾರು ಅಂತಲೇ ಗೊತ್ತಿಲ್ಲ, ಏನೇನೋ ಮಾತಾಡ, ಏನಂತ ಅರ್ಥ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ನಿಮ್ಮ ಆಸ್ತಿ ಕಿತ್ಕೊಂಡಿದ್ನ, ನಿಮ್ಮ ಪಿನ್ ನಂಬರ್ ಕಿತ್ಕೊಂಡಿದ್ನ, ನಿಮ್ದು OTP ಕಿತ್ಕೊಂಡಿದ್ನ?
ಹಾಂ, ಅಯ್ಯೋ, ಏನು ಸರಿಯಾಗಿ ಮಾತಾಡೋ. ನಾನು ನನ್ನ ಮಗಳ ಹತ್ರ ಐತೆ ಮೊಬೈಲ್, ನನ್ನ ಹತ್ರ ಐತೆ, ಅದಕ್ಕೆ.
ಇರಲಿ ಇರಲಿ, ಯಾರ ಹತ್ರನಾರು ಇರಲಿ, ಒಟ್ನಲ್ಲಿ ಚೆನ್ನಾಗಿರಿ ನೀವು. ಈ ಇದು ಬಿಟ್ಬಿಡಿ. ಒಟ್ಟಿನಲ್ಲಿ ಏನೋ ಭಗವಂತ ಕೊಡ್ತಾನೆ, ಕೊಟ್ಟಿದ್ದ ಟೈಮಲ್ಲಿ ತಗ್ಗಿ ಬಗ್ಗಿ ನಡ್ಕೊಂಡ್ರೆ ಭಗವಂತ ಇನ್ನೂ ಜಾಸ್ತಿ ಮಾಡ್ತಾನೆ. ಅದು ಬಿಟ್ಬಿಟ್ಟು
ನಾನೇನು ಮಾಡ್ತಿದ್ದೀನಿ? ತಗ್ಗಿ ಬಗ್ಗಿ ನಡ್ಸದೆ ನನ್ನ ಜಾಗ ನಾ ರೆಡಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನು ಮಾಡ್ತಿದ್ದೀನಿ?
ಮಾಡಿಸ್ಕೊಳ್ಳಿ ಅಪ್ಪ, ಮಾಡಿಸ್ಕೊಳ್ಳಿ. ಕಂಡವ್ರ ಜಾಗಕ್ಕೆ ಕೈ ಹಾಕಿದ್ರೆ ಬಿಟ್ಬಿಡ್ತಾರ? ಕೈ ಹಾಕಲ್ಲ, ತೆಗೆದು ಬಿಡ್ತಾರೆ.
ಮತ್ತೆ ನಾನೇ ನನ್ನ ಏನು ಮಾಡ್ತಿದ್ದೀನಿ?
ಇರಲಿ, ಗೊತ್ತಾಯ್ತದೆ. ಭಗವಂತ ನಾವು ಅವನೇ ಅಲ್ವಾ, ಕಣ್ಣೈತೆ ಅಲ್ವಾ ಅವನಿಗೆ, ಮೇಲ್ಗಡೆ ಲೆಕ್ಕ ಕೊಡಬೇಕು.
ಏ ಸರಿ ಮಾತಾಡು ಯಾರು ಅಂತ. ನನಗೆ ಕೋಪ ಹತ್ತಿಸ್ಬೇಡ, ಪಿತ್ತ ನತ್ತಿಗೆ ಇರುತ್ತೆ ನನಗೆ. ನೀನು ಬೇರೆ ಜಾಗ ಮಾಡ್ಕೊಂಡಿರೋ ಮಾತಾಡ್ತಿದ್ಯಲ್ಲ, ನೆಟ್ಟಗೆ ಮಾತಾಡು.
ಏಯ್
ಮಾತಾಡೋದಾದ್ರೆ ಯಾರು ಅಂತ, ಇಲ್ಲಾಂದ್ರೆ ಕಟ್ ಮಾಡೋದಲ್ಲ.
ನಾ ಹೌದಾ?
ನನಗೆ ಕೋಪ ಹತ್ತಿಸ್ಬೇಡ. ನಾನು ಯಾವ ಜಾಗನೂ ಮಾಡ್ಸೋದಿಲ್ಲ, ನನ್ನ ಜಾಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ.
ನನ್ಗೆ ಹೇಳ್ತಾ ಇರೋದು ಇದನ್ನೇ ಇದನ್ನೇ ಬೇಡ ಬೇಡ ಬಿಟ್ಬಿಡಿ ಅಂತ ನಾನು ಬಡ್ಕತ್ತಾ ಇರೋದು. ಪಿತ್ತ ನೆತ್ತಿಗೇರ್ಬಿಡ್ತದಂತೆ.
ನೀನು ಯಾವ ಸರಿಯಾಗಿ ಮಾತಾಡ್ದೆ? ನಾನು ಮಾತಾಡ್ದೆ ನನಗೆ ರೋಡಲ್ಲಿ ಮಾತಾಡ್ಕೊ ಹೋಗ್ತಾ ಇದ್ದೀನಿ, ಯಾರು ಅಂತ ಸರಿಯಾಗಿ ಮಾತಾಡಬೇಕು.
ಮೌ ರೋಡಲ್ಲಾರ ಇರೋ.
ನವೀನ್ ಅಂದ್ರೆ ಯಾರು ಗೊತ್ತಾಯ್ತಿಲ್ಲ ನಂಗೆ, ಅರ್ಥನೇ ಆಯ್ತಿಲ್ಲ ಯಾರು ಅಂತಾನೆ.
ಹಾಂ ಆಯ್ತದೆ.
ನವೀನ್ ಅಂದ್ರೆ ನನ್ಗೆ ಗೊತ್ತಿಲ್ಲ ಯಾರು ಅಂತ.
ಹಾಂ ಜಾಗ ಬಂದೈತೆ ಅಲ್ವಾ? ಇವಾಗ ಏನು ಅರ್ಥ ಆಗಲ್ಲ, ಒಳ್ಳೇದು ಯಾವುದು ಅರ್ಥ ಆಗಲ್ಲ. ರೋಡಲ್ಲಾರ ಇರಿ, ಕಾಡಲ್ಲಾರ ಇರಿ.
ಹಲೋ, ಜಾಗ ನಂಗೆ ಈಗ ಬಂದಿರೋದಲ್ಲ, 15 ವರ್ಷ ಆಯಿತು ಸರಿಯಾ?
ಹಾಂ ಹಾಂ ಕಾಲು ನೆಲದ ಮೇಲೆ ಇಟ್ಕೊಳ್ಳಿ ಅಷ್ಟೇ ನಾನು ನನ್ನ ಕಡೆಯಿಂದ ಹೇಳೋದು.
ಈಗ ಬಂದಿರೋ ಜಾಗ ಅಲ್ಲ ಅದು.
ಅವಳಿಗೂ ಆ ಮಾತು ಹೇಳ್ಬಿಡಿ.
ಓ, ಯಾರು ಅಂತಲೇ ಹೇಳ್ತಿಲ್ಲ, ನನಗೆ ತಲೆ ನೋವು. ಕಟ್.
ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ಹಲೋ, ಹೇಳಿ
ಹಲೋ, ನಾವು ಈ ಕಡೆ RJ Sunil ಅಂತ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಸರ್. ಕಂಬು ಅಂತ ಸರ್.
ಓಕೆ, ನಿಮ್ಮ ಹೆಸರು ಸಮೇತ ನೀವು ಮೆಸೇಜ್ ಕಳಿಸ್ಬೇಕು ತಾನೇ?
ಓ ಸಾರಿ ಸರ್, ನಾನು ಹೆಸರು ಹಾಕಲಿಲ್ಲ. ಕಂಬು ಅಂತ ಸರ್, ಕಂಬು.
ಆಯಿತು ಕಂಬೋರೇ, ನೀವು ಯಾರ ನಂಬರ್ ಕಳಿಸಿದ್ರಿ?
ಸರ್, ನನ್ನ ತಂಗಿ ಮಗಳ ಹೆಸರು ಛಾಯಾ ಅಂತ.
ಓಕೆ ಓಕೆ, ಅವ್ರಿಗೆ ಈಗ ಕಾನ್ ಕಾಲ್ ಹಾಕಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ.
ಮಗ ಈ ಕಾಲ್ ಮಾಡಿದ್ರೆ ನೀನು ಬಿಸಿ ಬರ್ತಾವಲ್ಲ,
ಹಲೋ, ನನ್ನ ಹತ್ರ ಐತೆ ಮೊಬೈಲ್, ಅದಕ್ಕೆ ಈಗ ರಿಸೀವ್ ಮಾಡಿದೆ, ಬೇರೆ ಜೊತೆ ಮಾತಾಡ್ತಿದ್ದೆ.
ಯಾರು
ಯಾರ ಜೊತೆ ಮಗ?
ಯಾರು ನವೀನ ಅನ್ನೋದು ಫೋನ್ ಮಾಡ್ಬಿಟ್ಟು ದುರಾಂಕಾರ ಇರ್ಬಾರ್ದು ಹಂಗೆ ಹಿಂಗೆ ನನಗೆ ಹೇಳಕ್ಕಿಲ್ವ, ನಾ ಮಾಡಿಸ್ಕೊಡ್ಬೇಕು ಅಂದ್ರೆ ಯಾರು ಅಂತಲೇ ಗೊತ್ತಿಲ್ಲ ನವೀನ ಅನ್ನೋರು.
ಹಾಂ,
ಹಂಗೆ ಮಾತಾಡ್ತಾರೆ, ನಂಗೆ ಗೊತ್ತೇ ಇಲ್ಲ ಯಾರು ಅಂತಾನೆ. ಫೋನ್ ಮಾಡೋದು ಮುಡವೆ ಯಾರು ಅಂತ ಮಾಡೋದಿತ್ತು.
ಹಂಗಂದ್ರ ನೀವು
ಇನ್ನೇನಂತ ನಂಗೇನು ದುರಾಂಕಾರ, ನಂಗೇನು ನಂಗೆ ದುರಾಂಕಾರ ಅಂದ್ರೆ ನಾನು ಬೇರೆಯವ್ರದ್ದು ಏನಾರು ಮಾಡ್ಸ್ಕೊತಿದ್ದೀನ, ನನ್ನ ಜಾಗ ನಾನು ಮಾಡಿಸ್ಕೊತಾ ಇದ್ದೀನಿ ಅಂದೆ.
ಮುದೇವಿ ಅಂದ್ರ?
ಮುದವಿ ಅನ್ನಿಲ್ಲ, ಮಡಗಿ ಅಂದೆ.
ಮತ್ತು ಇವ್ರ ಹತ್ರ ಮುದೇವಿ ಅಂತ ಸೇರ್ಸ್ಕೊಂಡು ಉಪ್ಪು ಖಾರ ಎಲ್ಲ ಹಾಕೊಂಡು ಮಾತಾಡ್ತಾ ಇದ್ರು.
<laughs> ನಾನು ಯಾರ ಜೊತೆ ಮಾತಾಡ್ತೀನಲ್ಲ ಅದು ಮುದವಿ ಅಂದ್ಬಿಟ್ಟೆ.
ಹಾಂ
ಏ ಯಾರದು? ನಮ್ಮ ಅಣ್ಣ ಮೊಬೈಲಲ್ಲಿ ಮಾಡಿರೋದು,
ಯಾರದು?
ನನಗೆ ಗೊತ್ತಿಲ್ಲ ನವೀನ ಅನ್ನೋರಂತ.
ಅಲ್ಲಲ್ಲಲ್ಲಲ್ಲ, ಇಷ್ಟುದ್ದ ಒಂದು ಮಣ ಮಾತಾಡ್ಬಿಟ್ಟು ಇವಾಗ ಗೊತ್ತಿಲ್ಲ ಪತ್ತಿಲ್ಲ ಅಂತ ಹಿಂಗೆ ನಾಟಕ ಆಡ್ತೀರಲ್ಲ ನೀವು.
ಯಾರ ನನ್ಗೆ ಗೊತ್ತಾಯ್ತಿಲ್ಲ ಅಂತ ಹೇಳ್ತಾ ಇಲ್ವಾ?
ಹ್ಞೂ ಹೇಳ್ತಾ ಇಲ್ಲ. ಇಲ್ಲಿ ಇಲ್ದದೆಲ್ಲ ಉಪ್ಪು ಖಾರ ಎಲ್ಲ ಸೇರ್ಸ್ಕೊಂಡು ಯಾಕೆ ಹೇಳ್ಬೇಕು ಮುದೇವಿ ಗಿದೇವಿ ಅನ್ಕೊಂಡು?
ಏ ಮಾಡು, ಫೋನ್ ಮಾಡ್ತೀನಿ, ನನ್ನ ತಲೆ ತಿನ್ಬೇಡ ಸುಮ್ಮನೆ, ನಮ್ಮ ಮಾಡೋ ಕೆಲಸ ಅದ, ನಿಮ್ಮ ಜೊತೆ ಮಾತಾಡೋ ಟೈಮ್ ಇಲ್ಲ ನಂಗೆ.
ಏ ನಿಮ್ಮ ತಲೆ ಐತೆ ಅಂತ ಯಾರು ಹೇಳಿದ್ದು ಫಸ್ಟ್ ಹೇಳಿ ನಿಮಗೆ?
ಹಲೋ,
ಕೆಟ್ಟ ಮಾಡ್ಬಿಟ್ರು, ಮತ್ತೆ ಮಾಡಿ ಹೇಳೋಣ.
ಮಾಡ್ತೀನಿ ಮಾಡ್ತೀನಿ. ಏನು ಮಗ ಕಟ್ ಮಾಡ್ದ?
ಅಲ್ಲ, ನಾನು ಮುಂಚೆ ಮನೆಗೆ ಹೋಗ್ತಾ ಇದ್ದೀನಿ, ನಂಗೆ ಮಾತಾಡೋಕೆ ಟೈಮ್ ಇಲ್ಲ, ಸುಮ್ಮನೆ ಮಡ್ಗೋಣ, ಆಮೇಲೆ ಬರ್ತೀನಿ ಮನೆ ಹತ್ರಕ್ಕೆ. ಹಾಂ,
ಒಂದು ನಿಮಿಷ, ನೀವು ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಅಯ್ಯೋ ನೀವು ಯಾರಂದ್ರೆ ನಂಗೆ ಗೊತ್ತಿಲ್ಲ, ಯಾಕೆ ಸುಮ್ಮನೆ ಫೋನ್ ಮಾಡಿ ತಲೆ ತಿಂತಿದ್ದೀರಾ?
ತಲೆ ತಿಂತಲ್ಲ ನಿಮಗೆ ಕಾಗೆ ಹಾರಿಸ್ತಾ ಇರೋದು ಛಾಯಾ ಅವ್ರ ಅಮ್ಮ ಅವರೇ.
ಹಾಂ
ನಿಮ್ಮ ಅಣ್ಣನೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಬಕ್ರ ಮಾಡೋಕೆ ಹೇಳಿದ್ರು ಕಾಗೆ ಹಾರ್ಸೋಕ್ಕೆ.
ಹಾಂ,
ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದಿದ್ದು. red FM ಇಂದ RJ Sunil ಅಂತ ಮಾತಾಡ್ತಾ ಇರೋದು.
6 ದಿವಸದಿಂದನಾ?
<laughs> 6 ದಿವಸ ಅಲ್ಲ ಕಣಮ್ಮ, RJ Sunil ಅಂತ.
6 ದಿವಸ ಯಾವ ಕಡೆಯವರು?
ಹೌದು, ನಾವು ಮೈಸೂರು ಕಡೆಯವರು.
ಹೌದಾ?
ಹೌದು, ನಿಮ್ಮ ಅಣ್ಣನೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಬಕ್ರ ಮಾಡೋಕೆ ಹೇಳಿದ್ರು.
ಏ ನಮ್ಮ ಅಣ್ಣಂಗೆ ಕೋಪ ಹತ್ತಿಸ್ಬಿಡ್ತೀನಿ ನನಗೆ, ನಮಗೆ ನಂಗೆ ಟೆನ್ಷನು.
ಮಗ ಮಗ, ನಾನು ಸುಮ್ಮನೆ ಪಾಪ ಹಾಕಿದ್ದು, ನಾನು ಕರೆಕ್ಟಾಗಿ ಹಾಕ್ಬಿಡೋಣ ಈಗ.
ಹಾಂ ಹಾಂ, ನಂಗೆ ನನಗೆ ಭಯ ಆಯ್ತದೆ. ನಾನು ನೋಡೋಣ ಇಲ್ಲಿ ಮುನ್ಸಿಪಾಲ್ಟಿ ಬೇರೆ ಹೋಗ್ಬೇಕು ಅಂತ ನೀವು ಫೋನ್ ಮಾಡ್ತಾರೆ ತಿಂತಾರೆ. ಯಾರಂತಲೇ ಗೊತ್ತಿಲ್ಲ ನನಗೆ ನವೀನ ಅನ್ನೋರು.
ಸರಿ.
ಏನು ಜಾಗ ಬಂತು ಅಂತ ಜಂಬ ಬಂದ್ಬಿಟ್ಟಿದ್ಯಾ, ನಿಮ್ಗೆ ದುರಹಂಕಾರ ಜಾಸ್ತಿ, ಏನ್ ನಮ್ಗೆ ಹೇಳ್ದಿದ್ರೆ ಮಾಡ್ಸ್ಕೊತಿದ್ರ, ನಮಗೂ ಹೇಳ್ಬೇಕು ತಾನೆ, ನಮ್ಗೆ ಹೇಳ್ಬೇಕಾಯ್ತು ಅಂದಾನೆ ಅಂತಾರೆ.
ಹ್ಞೂ.
ಅಯ್ಯೋ ನಾ ಯಾರಂತಾನೆ ಗೊತ್ತಿಲ್ಲ, ನಾನು ತಲೆ ತಿಂದ್ಬಿಡ್ಸಿ ಮಡ್ಕಪ್ಪ ಅಂದೆ.
ಸೊ ಓಕೆ, ತುಂಬ thanks sir.
Okay okay, thank you, thank you.
ಹಾಂ.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ red FM Kannada.